ಶಿವಮೊಗ್ಗದ ಡಿವಿಜಿ ಪಾರ್ಕ್ ಬಳಿ ಕಾಣಿಸಿಕೊಂಡು ವಾಕಿಂಗ್ ಹೋದ ವ್ಯಕ್ತಿಯೊಬ್ಬರ ಮೇಲೆ ದಾಳಿ ಮಾಡಿದ್ದ ಕರಡಿಯನ್ನು ಹಿಡಿಯುವಲ್ಲಿ ಶಿವಮೊಗ್ಗ ಅರಣ್ಯ ಇಲಾಖೆ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಬಯಲುಸೀಮೆ ಪ್ರದೇಶದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವ ಕರಡಿ ಶಿವಮೊಗ್ಗದಂತಹ ಮಲೆನಾಡಿನ ಪ್ರದೇಶದಲ್ಲಿ ಕಾಣಿಸಿಕೊಂಡಿದ್ದು ಸಹಜವಾಗಿಯೇ ಜನರ ಆತಂಕಕ್ಕೆ ಕಾರಣವಾಗಿತ್ತು. ಅದರಲ್ಲೂ ವಾಕಿಂಗ್ ಹೋಗುತ್ತಿದ್ದವರ ಮೇಲೆ ಕರಡಿ ದಾಳಿ ನಡೆಸಿದೆ ಎನ್ನುವುದೇ ಹೆಚ್ಚಿನವರಲ್ಲಿ ಭಯ ಹುಟ್ಟಿಸಿತ್ತು. ಇದರೊಂದಿಗೆ ನಾಯಿಗಳು ಅಟ್ಟಿಸುತ್ತಿದ್ದರಿಂದ ಆತಂಕಗೊಂಡ ಕರಡಿ ಡಿವಿಜಿ ಪಾರ್ಕ್ ಎದುರಿನ ಕುರುಚಲು ಗಿಡಗಳಿರುವ ಖಾಲಿ ನಿವೇಶನದಲ್ಲಿ ಗಿಡಗಳ ಮಧ್ಯೆ ಅವಿತು ಕುಳಿತಿತ್ತು. ಈ ಹಿನ್ನೆಲೆಯಲ್ಲಿ ಕೂಡಲೇ ಕಾರ್ಯಪ್ರವೃತ್ತರಾದ ಅರಣ್ಯ ಇಲಾಖೆಯ ಸಿಬ್ಬಂದಿ ಕರಡಿ ಇರುವ ಜಾಗದ ಸಮೀಪ ಜನರು ಹೋಗದಂತೆ ನಿರ್ಬಂಧಿಸಿದರು.
ಬಿತ್ತು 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 ಹಾಕ್ರಿ.
ಹಾಗೂ ಕರಡಿ ಅಡಗಿ ಕುಳಿತಿದ್ದ ಜಾಗದ ಸುತ್ತಲೂ ಬಲೆ ಹಾಕಿ ಅದು ಇರುವ ಜಾಗದಿಂದ ತಪ್ಪಿಸಿಕೊಳ್ಳದಂತೆ ನೋಡಿಕೊಂಡರು. ಈ ನಡುವೆ ಪಶುವೈದ್ಯರಿಗೆ ಈ ಬಗ್ಗೆ ಸುದ್ದಿ ಮುಟ್ಟಿಸಿ ಅವರು ಬಂದ ಕೂಡಲೇ ಅರಿವಳಿಕೆ ಮದ್ದು ನೀಡಲಾಯಿತು. ಆ ನಂತರ ಸುತ್ತಲೂ ಹಾಕಿದ್ದ ಬಲೆಯ ಸಮೀಪ ಬರುವಂತೆ ಮಾಡಿ ಕರಡಿಯನ್ನು ಯಶಸ್ವಿಯಾಗಿ ಸೆರೆ ಹಿಡಿಯಲಾಯಿತು. ಕಾರ್ಯಾಚರಣೆಯ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಡಿಸಿಎಫ್ ಶಿವಶಂಕರ್, ಶಿವಮೊಗ್ಗ ಪಟ್ಟಣಕ್ಕೆ ಸಮೀಪವಾಗಿ ಶೆಟ್ಟಿಹಳ್ಳಿ ಅಭಯಾರಣ್ಯ ಇರುವುದರಿಂದ ಅಲ್ಲಿಂದಲೇ ಕರಡಿ ಬಂದಿದೆ ಎಂದು ಅಂದಾಜಿಸಲಾಗಿದೆ. ಕರಡಿಗೆ 6ರಿಂದ 8 ವರ್ಷವಾಗಿರಬಹುದು. ಗಂಡೋ ಹೆಣ್ಣೋ ಎನ್ನುವುದು ಇನ್ನೂ ಗೊತ್ತಾಗಿಲ್ಲ. ಪಶುವೈದ್ಯರ ಸಲಹೆ ಮೇರೆಗೆ ಅದರ ಆರೋಗ್ಯ ಸ್ಥಿತಿಯನ್ನು ನೋಡಿಕೊಂಡು ಮುಂದೆ ಎಲ್ಲಿ ಬಿಡಬೇಕು ಎನ್ನುವುದನ್ನು ನಿರ್ಧರಿಸಲಾಗುವುದು ಎಂದು ಹೇಳಿದರು.
ಈ ಥರ ಗೋಪಾಲದಲ್ಲಿರುವ ಡಿವಿಜಿ ರಸ್ತೆ, ಡಿವಿಜಿ ಪಾರ್ಕ್ನಲ್ಲಿ ಒಂದು ಸ್ಲಾತ್ ಬೇರ್ ಕರಡಿ ಇದೆ ಅಂತ ನನಗೆ ದೂರವಾಣಿ ಕರೆ ಬಂದಿರ್ತದೆ. ಆದ ಕಾರಣ ಕೂಡಲೇ ನಾವು ನಮ್ಮ ಇಲಾಖೆಯವರು ಕಾರ್ಯಪ್ರವೃತ್ತರಾಗಿ ಈ ಸ್ಥಳಕ್ಕೆ ಭೇಟಿ ನೀಡಿ ಏರಿಯಾ ಕಾರ್ಡನ್ ಆಫ್ ಮಾಡಿದ್ದೀವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ
ನಾವು ಏರಿಯಾ ಕಾರ್ಡನ್ ಆಫ್ ಮಾಡಿ ಎಷ್ಟು ವಯಸ್ಸಿರ್ಬೋದು ಅಂತ ಅಂದಾಜು ಅಸೆಸ್ ಮಾಡಿ 6ರಿಂದ 8 ವರ್ಷ ಆಗಿರ್ತದೆ. ಅದಾದಮೇಲೆ ನಾವು ಕೂಡಲೇ ಪಶು ವೈದ್ಯಾಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ಒಂದು ಕಾರ್ಯಾಚರಣೆ ಮಾಡಿ ನಾವು ಆ ಕರಡಿಯನ್ನು ಹಿಡಿಯಲು ಯಶಸ್ವಿಯಾಗಿದ್ದೇವೆ. ಇವಾಗ ಕೂಡಲೇ ಅದನ್ನು ಹೆಲ್ತ್ ಅಸೆಸ್ಮೆಂಟ್ ಮಾಡಿ ಫರ್ದರ್ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮೇಲಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ತೇವೆ.
ಸರ್, ಹೇಗೆ ಬಂತು? ಏನು ಎಲ್ಲಿಂದ ಬಂತು ಸರ್ ಇದು? ಹೇಗೆ ಬಂತು?
ಇದು ಇಲ್ಲಿಂದ ಒಂದು ಅಂದಾಜು ಒಂದು 3 ಕಿಲೋಮೀಟರ್ ದೂರದಲ್ಲಿ ನಮ್ಮ ಶೆಟ್ಟಿಹಳ್ಳಿ ಅಭಯಾರಣ್ಯ ಬಾರ್ಡರ್ ಆಗ್ತದೆ. ಸೊ ನಾವು ಅಸೆಸ್ ಮಾಡಿರೋದು ನೋಡಿದಂಗೆ ಅಲ್ಲಿಂದ ಬಂದಿರ್ಬೋದು ಅಂತ, ಯಾಕಂದರೆ ಸುತ್ತಮುತ್ತ ಇಲ್ಲಿ ಶಿವಮೊಗ್ಗ ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿ ಆಗಿರೋದ್ರಿಂದ ಬಂದಿರಲಿಕ್ಕಿತ್ತು ಅಂದರೆ ಶೆಟ್ಟಿಹಳ್ಳಿ ಅಭಯಾರಣ್ಯದಿಂದ ಬಂದಿರ್ಬೋದು ಅಂತ ನಮ್ಮ ಅನಿಸಿಕೆ.
ಓಕೆ ಸರ್, ಹೆಂಗೆ ಆಪರೇಷನ್ ಹೆಂಗಾಯ್ತು? ಅರವಳಿಕೆ
ಆಪರೇಷನ್ನು ನಮಗೆ ಇದು ನೋಡಿದಾಗ ಒಂದು ಕುರುಸ್ಲು ಗಿಡ ದಟ್ಟವಾಗಿತ್ತು. ನಮಗೆ ಪಶುವೈದ್ಯಾಧಿಕಾರಿಗೆ ಕ್ಲಿಯರ್ ಶಾಟ್ ಸಿಗಲಿಲ್ಲ. ಸೊ ನಾವು ಮೊದಲನೇ ಸತಿ ಮಾಡಿದಾಗ ಯಶಸ್ವಿ ಆಗಿಲ್ಲ. ಸೊ ಎರಡನೇ ಶಾಟು ಯಶಸ್ವಿಯಾಗಿ ಹಿಡಿಯಲು ಯಶಸ್ವಿ ಆಯಿತು ನಮಗೆ.
ಸರ್, ತುಂಬ ಅಟ್ಯಾಕ್ ಎಲ್ಲ ಮಾಡ್ತಾ ಇತ್ತು ಅದು.
ಅಟ್ಯಾಕ್ ಅಂದರೆ ಅದು ಜನರಲಿ ಅನಿಮಲ್ ಟೆಂಡೆನ್ಸಿ ಹಂಗಿರ್ತದೆ. ಸೊ ಜನ ನೋಡ್ಬಿಟ್ಟು ಆ ಹೆದರಿಕೆಯಿಂದ ಜನರಲಿ ಹ್ಯೂಮನ್ ಸ್ವಭಾವ ಆ ಥರ ಇರ್ತದೆ. ಸೊ ಅದಕ್ಕೆ ನಮ್ಮ ಸ್ಟಾಫ್ ಆಗಿರ್ಬೋದು, ಯಾರು ಧೈರ್ಯಗುಂದದೆ ಎಲ್ಲರೂ ಹಿಡಿಯಲು ಯಶಸ್ವಿಯಾಗಿದ್ದೇವೆ ನಾವು.
ಟೋಟಲ್ ಟೀಮ್ ಎಷ್ಟಿದೆ ಸರ್? ಟೋಟಲ್ ಟೀಮ್
ಟೋಟಲ್ ನಾವು ಶಿವಮೊಗ್ಗ ಶಂಕರ್ ವಲಯ ಸ್ಟಾಫ್ ಆಗಿರ್ಬೋದು ಮತ್ತು ಶಿವಮೊಗ್ಗ ವನ್ಯಜೀವಿ ವಲಯದ ಸ್ಟಾಫ್ ಆಗಿರ್ಬೋದು, ಎಲ್ಲರೂ ಸೇರಿ ಸುಮಾರು 20 ಜನ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೇವೆ ನಾವು.
ಸರ್, ಈಗ ಅದನ್ನ ಬಿಡ್ತೀರಾ ಅಥವಾ ಅಲ್ಲಿ ಸಫಾರಿಗೆ?
ಇಲ್ಲ, ಇವಾಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರದ್ದು ನಾವು ಹೆಲ್ತ್ ಅಸೆಸ್ಮೆಂಟ್ ಮಾಡ್ತೀವಿ. ಯಾವ ಸ್ಟೇಟಸ್ ಇದೆ, ತಿರ್ಗಾ ಕಾಡಿಗೆ ಬಿಡೋಕ್ಕೆ ಅದು ಯೋಗ್ಯವಾಗಿದೆಯಾ ಇಲ್ವಾ ಅಂತ ಅಸೆಸ್ ಮಾಡಿಕೊಂಡು ಪಶು ವೈದ್ಯಾಧಿಕಾರಿಗಳ ಒಪಿನಿಯನ್ ತಗೊಂಡು ನೆಕ್ಸ್ಟ್ ಕ್ರಮ ಕೈಗೊಳ್ತೀವಿ ನಾವು.
ಸರ್, ಎಷ್ಟು ವಯಸ್ಸು ಅದಕ್ಕೆ?
ಮತ್ತೆ ಈ ಸುಮಾರು 6ರಿಂದ 8 ವರ್ಷ ಆಗಿರ್ತದೆ.
ಮೇಲ್ ಫಿಮೇಲ್?
ಅದು ನಮ್ಗೆ ಇವಾಗ ಕಾರ್ಯಾಚರಣೆಯಲ್ಲಿ ಗೊತ್ತಾಗಲಿಲ್ಲ. ಇವೆಲ್ಲ ಹೋಗ್ಬಿಟ್ಟು ನೆಕ್ಸ್ಟು ಅಸೆಸ್ ಮಾಡ್ತೀವಿ ನಾವು. ಅದ್ರ ಹೆಲ್ತ್ ಅಸೆಸ್ ಮಾಡೋ ಟೈಮಲ್ಲಿ ಗೊತ್ತಾಗುತ್ತೆ. ಅದು
ಸರ್, ತಮ್ಮ ಹೆಸರು?
ಮತ್ತೆ ಈ ಕಾರ್ಯಾಚರಣೆಯಲ್ಲಿ ಎಲ್ಲರೂ ಸಹಕರಿಸಿದ ನನ್ನ ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲ ಗೋಪಾಳ ನಿವಾಸದ ಸಾರ್ವಜನಿಕರಿಗೂ ನಾನು ಧನ್ಯವಾದ ಕೋರ್ತೇನೆ. Thank you very much.
ತಮ್ಮ ಹೆಸರು ಸರ್?
Shivashankar, ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಶಿವಮೊಗ್ಗ ವಿಭಾಗ.
ಓಕೆ.
ಶಿವಮೊಗ್ಗದಲ್ಲಿ ಕರಡಿ ಕಾಣಿಸಿಕೊಂಡಿದೆಯಂತೆ ಎನ್ನುವ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿದ್ದರಿಂದ ಕರಡಿಯನ್ನು ನೋಡಲು ಸಾಕಷ್ಟು ಸಂಖ್ಯೆಯ ಜನರು ಜಮಾಯಿಸಿದ್ದರು. ಅರಣ್ಯ ಇಲಾಖೆಯ ಸಿಬ್ಬಂದಿ ಕರಡಿಯನ್ನು ಹಿಡಿದು ಬೋನಿಗೆ ಹಾಕುತ್ತಿದ್ದಂತೆ ನೆರೆದಿದ್ದ ಜನರು ಜೈಕಾರ ಹಾಕಿದರು.
ಸಿಕ್ತಲ್ಲ, ಐತಲ್ಲ. ಇಲ್ಲಿ ಬಂತು, ಇಲ್ಲಿ ಬಂತು.
ಅದಕ್ಕೆ ತಲೆ ಸುತ್ತುತ್ತಾ ಇದೆ.
ಇಂಜೆಕ್ಷನ್ ಕೊಟ್ಟಾರ?
ಇಂಜೆಕ್ಷನ್ ಕೊಟ್ಟಾರಲ್ಲ, ತಲೆ ಸುತ್ತುತ್ತಾ ಇದೆ.
ಹೆದರ್ಬೇಡ್ರಿ, ಹೆದರ್ಬೇಡ್ರಿ, ಬಲೆ ಹಿಡ್ಕೊಂಡಾರ ಹೆದರ್ಬೇಡ್ರಿ. ನೀವು ಹೆದರಿದ್ರೆ ಅಂದ್ರೆ ಮತ್ತೆ ಸಕ್ಸಸಬಲ್ ಆಗಲ್ಲ ಅದು.
ಬನ್ನಿ ಅಪ್ಪ, ಹಿಂದ್ಗಡೆ ಬನ್ರಿ, ಬನ್ರಿ ನೀವು ಹಿಂದ್ಗಡೆ ಬನ್ನಿ, ಸಾಕು ಸಾಕು.
ಹಾಕ್ರಿ, ಬೇಡ ತಡಿ. ಏ, ಒಂದ್ ನಿಮಿಷ ವೆಯ್ಟ್ ಮಾಡಿ.
ಬಲೆ ಹಾಕಕ್ಕೆ ಇಲ್ಲಿ ಮುಳ್ಳು ಹಿಡ್ಕೊಂಡವೆ.
ಹಾಕೋ ಹಾಕೋ ಹಾಕೋ.
ಅಯ್ಯೋ.